ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಜಮಖಂಡಿ ಘಟಕದ ವತಿಯಿಂದ ಬಸ್ ನಿಲ್ದಾಣದಲ್ಲಿ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಎರಡು ವರ್ಷಗಳು ಯಶಸ್ವಿಯಾಗಿ ಪೂರ್ಣಗೊಂಡಿದ್ದು, ಶಕ್ತಿ ಯೋಜನೆ ಐದು ಕೋಟಿ ಮಹಿಳೆಯರಿಗೆ ತಲುಪಿದ್ದು, ಶಕ್ತಿ ಯೋಜನೆಯ ಸಂಭ್ರಮಾಚರಣೆ ಹಾಗೂ ವಾಹನಗಳ ಪೂಜೆ ಜೊತೆಗೆ ಪ್ರಯಾಣಿಕರಿಗೆ ಸಿಹಿ ಹಂಚುವ ಕಾರ್ಯಕ್ರಮದಲ್ಲಿ ಮಾನ್ಯ ಜಮಖಂಡಿಯ ಜನಪ್ರಿಯ ನಾಯಕರಾದ ಶ್ರೀ ಆನಂದ್ ನ್ಯಾಮಗೌಡರವರು ಶಕ್ತಿ ಯೋಜನೆ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ವಾಹನಗಳಿಗೆ ಪೂಜೆ ನೆರವೇರಿಸಿದ್ರು. ಸ್ವತಃ ಪ್ರಯಾಣಿಕರಿಗೆ ಸಿಹಿ ನೀಡಿ ಪ್ರಯಾಣಿಕರ ಅನಿಸಿಕೆಗಳನ್ನ ಆಲಿಸಿದ್ರು. ಪ್ರಯಾಣಿಕರು ಸರ್ಕಾರದ ಶಕ್ತಿ ಯೋಜನೆ ನಮಗೆ ತುಂಬಾ ಅನುಕೂಲವಾಗಿದೆ, ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿ ಕೆಲಸ ಮಾಡುತ್ತಿದೆ, ನಿಮಗೂ ನಿಮ್ಮ ಸರ್ಕಾರಕ್ಕೆ ಒಳ್ಳೆಯದಾಗಲಿ ಎಂದು ಹೇಳಿ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿ ಎಂದು ಶುಭ ಹಾರೈಸಿದ್ರು.
ಅಂತ ಹೇಳಿ ಇವರು ಒಂದು ಎನ್ ಜಿ ಒನಾಗ ಕೆಲಸ ಮಾಡ್ತಾರೆ. ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಪೇಮೆಂಟ್ ಅದ ಅವ್ರಿಗೆ. ಮೊದಲು ಅವ್ರಿಗೆ ಬಸ್ನಾಗ ಹೋಗೋದು ಬರೋದ್ರಿಂದ ಆರು ಸಾವಿರ ರೂಪಾಯಿ ಪೇಮೆಂಟ್ ಅವ್ರಿಗೆ ಸಾಕಾಗ್ತಿರ್ಲಿಲ್ಲ. ಶಕ್ತಿ ಯೋಜನೆ ಪ್ರಾರಂಭ ಆದಾಗಿನಿಂದ ಅವ್ರಿಗೆ ಬಸ್ ಬಸ್ ಫ್ರೀ ಆಗಿದ್ರಿಂದ ಇವತ್ತು ಅವ್ರಿಗೆ ಆರು ಸಾವಿರ ಪೇಮೆಂಟ್ನಲ್ಲಿ ಅವ್ರ ಜೀವನ ನಡ್ಸಕ್ಕೆ ಸಾಧ್ಯ ಆಗೈತೆ ಅಂತ ಹೇಳಾಕತ್ತಾರ ಅವ್ರು.
ಓ ಎಸ್.
ಹೌದಲ್ಲ?
ಆಮ್ಯಾಗ ಇವ್ರು ಮಂಜುನಾಥ್ ದರ್ಶನ್ ಕಟ್ ಹೊಂಟಿವಿ ಸರ್, ಧರ್ಮಸ್ಥಳ.
ಮಂಜುನಾಥ್ ದರ್ಶನ ಅವ್ರು ಹೊಂಟಾರ, ಅವ್ರು ಹೇಳ್ಬೇಕು.
ಅದು ದ ಹಾಂ, ಧರ್ಮಸ್ಥಳದ ಹೇಳ್ರಿ.
ನಾವು ಮಂಜುನಾಥ್ ಹೊಂಟೀವ್ರಿ.
ಹಾಂ
ಏಟ್ ಕೊಟ್ಟ ಸಿದ್ದರಾಮಯ್ಯ ಅದನ್ನು ನಮಗೆ ಪುಣ್ಯ ಆಗೈತ್ರಿ.
ಹಾಂ ಹಾಂ
ಸಾಲ್ನು ಹೊರ್ದೈತಿಪ್ಪ, ಮಕ್ಕಳು ಕೇಳ, ನಮ್ಮ ಗಂಡ್ರು ಕೇಳಂಗಿಲ್ಲ.
ಹಾಂ
ನಮ್ಗೆ ಅಗದಿ ನಮಗೆ ಅನುಕೂಲ ಮಾಡಿಕೊಟ್ಟಾರ, ಚಲೋ ಆಗೈತಿ.
ಹಾಂ, ಚಲೋ ಆಗೈತೆ ರೀ.
ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಜಮಖಂಡಿಯ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರವರು ಹಾಗೂ ನಗರಸಭೆಯ ಅಧ್ಯಕ್ಷರಾದ ಪರಮಾನಂದ ಗೌರೋಜಿ, ಸಿದ್ದು ಮೀಸೆ, ದಾನೇಶ್ ಘಾಟಗೆ ಹಾಗೂ ಗ್ಯಾರಂಟಿ ಯೋಜನೆಯ ಸಲಹಾ ಸಮಿತಿಯ ಸದಸ್ಯರುಗಳು, ಕೆಎಸ್ಆರ್ಟಿಸಿಯ ಸಿಬ್ಬಂದಿ ವರ್ಗದವರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಗಜಾನಂದ ಆಲಭಾಳ.